ರಾಜ್ಯ ಬಿಜೆಪಿ ಒಬಿಸಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಮಾಜಿ ಬಿಬಿಎಂಪಿ ಸದಸ್ಯರಾದ ಸನ್ಮಾನ್ಯ ಶ್ರೀ ಬಿ ಸೋಮಶೇಖರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣೆ ಮತ್ತು ಉಚಿತ ರಕ್ತ ತಪಾಸಣೆ ಶಿಬಿರ ಹಾಗೂ ಶಾಲಾ ಮಕ್ಕಳಿಗೆ ಬ್ಯಾಗ್ ಕಾರ್ಮಿಕರಿಗೆ ಬೆಡ್ಶೀಟ್ ಹಾಗೂ ಮಹಿಳೆಯರಿಗೆ ಸೀರೆ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬದ ಆಚರಣೆ ಮಾಡಲಾಯಿತು ಊರ ಮನೆ ಮನೆಯ ಬೆಳಕಾಗೆ ಇದ್ದನು ಜನಕಾಗೆ ಕನಸ ಕೋಟೆ ಕಟ್ಟಿದ ನಂಬಿ ಬಂದ ಜನಕ್ಕೆ ಪ್ರಾಣವತ್ತೆ ಇಟ್ಟನು ನಾನು ಆಸೆ ಕಟ್ಟಿ ಇಟ್ಟನು ಅವನೇ ನಮ್ಮ ಮಣ್ಣಿನ ಮಗ ಅಳಿಯದು ಹೆಸರು ನೂರು ಯುಗ ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ ಒಂದನ್ನು ರಲಿ ಒಬ್ಬ ರಾಜನಿದ್ದನು ಸೂರ ಮನೆ ಮನೆಯ ಬೆಳಕಾಗಿದ್ದನು ಒಂದು ಮುತ್ತಿನ ಕಥೆ ಮುತ್ತು ರಾಜನ ಕತೆ ನೀ ಹೋಗೋದಾರಿಗೆ ಹೂ ಬಿತ್ತಿದ ಕಥೆ ನೀ ನಾಳೆ ನಂಬಿ ಬದುಕೋ ಕಂದ ಯುವರಾಜನೀನು ರಾಜವಂಶದವನು ಒಳ್ಳೆತನ ಇರುವ ಒಳ್ಳೆ ಮನೆ ನಿನ್ನ ಮುಖ ತಿಳಿಯೋ ಕಷ್ಟ ಸುಖ ಬಿಟ್ಟವಾ ಬಂಗಾರದ ಮನುಷ್ಯ ಶ್ರೀ ಬಿ ಸೋಮಶೇಖರ್ ಮಾಜಿ ಕಾರ್ಪೊರೇಟರ್ ಆದಂಥ ಸೋಮಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಮೊದಲನೇ ಆಗಿ ನಾವೆಲ್ಲ ಚಿತ್ರದುರ್ಗದಿಂದ ಸೋಮಣ್ಣನ ಎಲ್ಲ ಸ್ನೇಹಿತರು ಚಿತ್ರದುರ್ಗದಿಂದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಸಂಪತ್ ಕುಮಾರ್ ಹಾಗೂ ನಾವು ಹೊಸ್ತುರದಿಂದ ವಸ್ತ್ರಗ ತಾಲೂಕು ವಿಧಾನಸಭಾ ಆಕಾಂಕ್ಷಿ ಬಿ ಜೆ ಪಿಯಿಂದ ಹಾಗಾಗಿ ನಾವೆಲ್ಲರೂ ಕೂಡ ಅವರಿಗೆ ವಿಶ್ ಮಾಡೋಕ್ಕೆ ಬಂದಿದ್ವಿ ಅವ್ರಿಗೆ ಭಗವಂತ ಆರೋಗ್ಯ ಆಯುಷ್ಯ ಕೊಟ್ಟು ನೂರು ವರ್ಷ ಕಾಲ ಅವರಿಗೆ ಕಾಪಾಡಲಿ ಅಂತ ಹೇಳ್ತಾ ಮುಂದಿನ ಅವರ ರಾಜಕೀಯ ಭವಿಷ್ಯ ಹಾಗೂ ಅವರ ವೈಯಕ್ತಿಕ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹೇಳಿ ಸಂದರ್ಭದಲ್ಲಿ ಶುಭಾಶಯನ ತಿಳಿಸೋಕೃಷ್ಣ ನಮ್ಮ ಸ್ನೇಹಿತರಾದಂಥ ಸೋಮಶೇಖರ್ ಅವರ ಹುಟ್ಟುಹಬ್ಬದ ದಿನದಂದು ಅವರಿಗೆ ಶುಭಾಶಯಗಳನ್ನು ಕೊಡ್ತಾ ವೈಯಕ್ತಿಕವಾಗಿ ಸೋಮಣ್ಣರ ಬಗ್ಗೆ ಹೇಳಬೇಕು ಅಂತೇಳಿದರೆ ಅವರೊಂದು ಅಯಸ್ಕಾಂತ ಇದ್ದಂಗೆ ಸ್ನೇಹವನ್ನು ಗೆಳೆಯರನ್ನು ಅಷ್ಟು ಅಯಸ್ಕಾಂತದ ರೀತಿಯಲ್ಲಿ ಅವರು ಸೆಳ್ಕೊಳ್ತಾರೆ ಇವತ್ತು ಕೇವಲ ವ್ಯಾಟ್ಸಪ್ನಲ್ಲಿ ಅಥವಾ ಮೊಬೈಲ್ನಲ್ಲಿ ನೋಡಿ ಇವತ್ತು ಎಲ್ಲರೂ ನಾವೆಲ್ಲ ಚಿತ್ರದುರ್ಗದಿಂದ ಬಂದಿದ್ದೇವೆ ಅಷ್ಟೊಂದು ಅವರ ಅವರು ಗೆಳೆತನಕ್ಕೆ ಅವರು ಒಂದು ಪುಷ್ಟಿಯನ್ನು ಕೊಡ್ತಾರೆ ಹಾಗಾಗಿ ಅವರ ರಾಜಕೀಯ ಜೀವನ ಪ್ರಜ್ವಲವಾಗಿರಲಿ ಮುಂದೆ ಅವರು ದೊಡ್ಡ ಸ್ಥಾನಕ್ಕೆ ಹೋಗಲಿ ಅಂತ ಅವ್ರಿಗೆ ಕೋರಿಕೊಳ್ತಾ ನಾನು ಇನ್ನೊಮ್ಮೆ ಅವರಿಗೆ ಶುಭಾಶಯ ಇಲ್ಲ ಅವರಲ್ಲಿ ಒಂದು ಬಹಳ ದೊಡ್ಡ ಒಂದು ಶಕ್ತಿಯುತವಾದ ನಾಯಕತ್ವ ಇದೆ ಅವರು ಮೊದಲ ಭೇಟಿಯಲ್ಲೇ ಅವರು ನಮಗೆ ಸ್ಪಂದಿಸಿದ ರೀತಿ ಕಾರ್ಯಕರ್ತರು ಜೊತೆಗೆ ಅವರ ಮತದಾರರು ಅವ್ರನ್ನ ಯಾವ ರೀತಿ ಅವರು ಪರಿಗಣಿಸ್ತಾರೆ ಅನ್ನೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ ಸೋಮಶೇಖರ್ ಅವರು ಆ ಪುಸ್ತಕದ ಸಂತೆಯಲ್ಲಿ ಇಡೀ ಎಲ್ಲ ಏರಿಯಾವನ್ನು ಅಂದರೆ ಅಲ್ಲಿ ಬಂದಿರುವ ಎಲ್ಲ ಸ್ನೇಹಿತರನ್ನ ಮಾತಾಡ್ಸ್ತಾ ಮತದಾರರನ್ನ ಮಾತಾಡ್ಸ್ತಾ ಅವ್ರನ್ನ ಪರಿಗಣಿಸುವಂಥ ಪರಿ ನನಗೆ ಭಾಳ ಇಷ್ಟ ಆಯಿತು ಹಾಗಾಗಿ ಇಂತಹ ಒಬ್ಬ ನಾಯಕರ ಜೊತೆ ನಾವೆಲ್ಲ ಇರಬೇಕು ಅನ್ನುವ ಆಶಯದೊಂದಿಗೆ ಅವ್ರು ನಮ್ಮ ಭಾಳ ಅತಿ ಬೇಗ ನಮಗೆ ತುಂಬ ಆಪ್ತರಾದರು ಹಾಗಾಗಿ ಇವತ್ತು ಬಂದು ಅವರ ಹುಟ್ಟಿದ ಹಬ್ಬ ನಿನ್ನೆ ನಮ್ಮ ಶಾಸಕರ ಹುಟ್ಟು ಹಬ್ಬ ಇವತ್ತು ಅವರಿಗೆ ಒಂದು ಶುಭಾಶಯವನ್ನು ಕೋರಿ ಹೋಗಲಿಕ್ಕೆ ನಾವು ಬಂದಿದ್ದೀವಿ ಥ್ಯಾಂಕ್ ಯು ಥ್ಯಾಂಕ್ ಯು ಅಲ್ಲ ಭಾಳ ಸಂತೋಷ ಆಯಿತು ನನ್ನೆಲ್ಲ ಆತ್ಮೀಯ ಸ್ನೇಹಿತರು ನಮ್ಮ ವಾರ್ಡಿನ ನಾಗರಿಕರು ಎಲ್ಲ ನಮ್ಮ ಮಾತೆಯರು ನಮ್ಮ ಹಿರಿಯರು ಎಲ್ಲರೂ ಬಂದು ನಮ್ಮ ಹುಟ್ಟುಹಬ್ಬಕ್ಕೆ ಶುಭಾಶಯನ ಕೋರಿದ್ದಾರೆ ಅದೇ ರೀತಿ ಈ ಒಂದು ಹುಟ್ಟುಹಬ್ಬದಲ್ಲಿ ಕಾರ್ಡಿಯೋ ಹಾಸ್ಪಿಟಲಿಂದ ನಾವು ವೈದ್ಯಕೀಯ ತಪಾಸಣೆಯನ್ನು ಮಾಡಿದ್ವಿ ಪೌರ ಕಾರ್ಮಿಕರು ಬಂದಿದ್ದರು ಅವರಿಗೆಲ್ಲ ಸನ್ಮಾನ ಮಾಡಿ ಅವರಿಗೆ ಬೆಡ್ಶೀಟ್ ಕೊಡುವಂಥದ್ದು ಮಹಿಳೆಯರಿಗೆ ಸೀರೆ ಕೊಡುವಂಥದ್ದು ಮಕ್ಕಳಿಗೆ ಬ್ಯಾಗ್ ಕೊಡುವಂಥದ್ದು ಈ ಒಂದು ಹಬ್ಬದಲ್ಲಿ ಅವರೆಲ್ಲರಿಗೂ ಒಂದು ಏನೋ ಒಂದು ಸಹಾಯ ಹಸ್ತವನ್ನು ಕೊಡಬೇಕು ಮಾಡಬೇಕು ಅಂತೇಳಿ ಇವತ್ತು ಹುಟ್ಟುಹಬ್ಬದಲ್ಲಿ ಆಚರಣೆ ಮಾಡಿದ್ದೀವಿ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ನಮ್ಮೆಲ್ಲ ಕಾರ್ಯಕರ್ತರು ವಿಶೇಷವಾಗಿ ನಮ್ಮ ವಾರ್ಡ್ನವರು ನಾವೇನು ಹುಟ್ಟು ಇಷ್ಟು ಅದ್ಧೂರಿಯಾಗಿ ಏನು ಮಾಡ್ಕೋಬೇಕು ಅಂತಿರಲಿಲ್ಲ ಆದರೆ ಕಾರ್ಯಕರ್ತರು ಇಲ್ಲಣ ಮಾಡ್ಕೊಳ್ಳೇಬೇಕು ಅಂತೇಳಿ ಪ್ರೀತಿ ವಿಶ್ವಾಸದಲ್ಲಿ ಬೆಲೆ ಕಟ್ಟೋಕ್ಕಾಗಲ್ಲ ಹಾಗಾಗಿ ಅವರು ಮಾಡಿದ್ದಕ್ಕೆ ನಾವು ಇವತ್ತು ಹುಟ್ಟುಹಬ್ಬವನ್ನು ನಾನು ನಮ್ಮ ಶ್ರೀಮತಿಯವರು ಇಲ್ಲೇ ಇದ್ದು ಅವರ ಜೊತೆಯಲ್ಲೇ ನಾನು ಆಚರಣೆಯನ್ನು ಇವತ್ತು

ಹಂತದಿಂದ ನಮ್ಮ ಗುರುಗಳು ಬಿ ಎನ್ ವಿಜಯ್ ಕುಮಾರ್ ಅವರು ಅನಂತಕುಮಾರ್ ಅವರು ನಮ್ಮನ್ನು ಯಾವ ರೀತಿಯಲ್ಲಿ ಬೆಳೆಸಿದ್ರು ಅವರ ಬೆಳ ಬೆಳವಣಿಗೆಯಲ್ಲಿ ನಾವು ಇವತ್ತು ಹೆತ್ತರ ಬಂದಿದ್ದೀವಿ ಇವತ್ತು ನಮ್ಮ ಸ್ನೇಹಿತ ಒಬ್ಬರು ಶಾಸಕರಾಗಿದ್ದಾರೆ ರಾಮಮೂರ್ತಿಯವರು ಅವರು ಶಾಸಕರಾಗಿದ್ದಾರೆ ನಾವಿಬ್ಬರೂ ಸಹ ಕುಮಾರ್ ಗರಡಿನಲ್ಲೇ ಪಳಗಿದ್ದಂಥವ್ರು ನಮಗೆ ಅವ್ರು ಹೇಳ್ಕೊಟ್ಟಿರೋದು ಜನಸೇವೆ ಮಾಡಬೇಕು ಜನ ನಮ್ಮ ನಮ್ಮನ್ನು ಪ್ರೀತಿಸೋ ಥರ ನಾವು ನಡ್ಕೋಬೇಕು ನಾವು ಸೇವೆ ಮಾಡಿದಾಗ ಅವರೇ ನಮ್ಮನ್ನು ಗೌರವಿಸ್ತಾರೆ ಅನ್ನೋದು ಅವರು ನಮಗೆ ಹಾಕಿಕೊಟ್ಟ ಹಾದಿ ಹಂಗಾಗಿ ಅವರ ಮಾರ್ಗದರ್ಶನದಲ್ಲಿ ನಾವು ಕೆಲಸವನ್ನು ಮಾಡ್ಕೊಳ್ತಾ ಇದ್ದೀವಿ ಸಹಜ ಪ್ರತಿ ಸತಿ ಎರಡು ಸತಿ ಮೂರು ಸತಿ ಕಾರ್ಪೊರೇಟ್ ಆದಮೇಲೆ ನಮ್ಮ ಅಭಿಮಾನಿಗಳು ಬಯಸ್ತಾರೆ ಬೇರೆ ಯಾವುದಾರು ಒಂದು ಕ್ಷೇತ್ರ ಸರ್ ಅಂತಾರೆ ಎಲ್ಲ ಮೇಯರ್ ಆಗಿ ಅಂತ ಭಾಳಷ್ಟು ಜನ ಹೇಳ್ತಾರೆ ನನಗೆ ಒಂದುಸಲಿ ಮೇಯರ್ ತಪ್ಪಿತು ಡೆಪ್ಯುಟಿ ಮೇಯರ್ ತಪ್ಪಿತು ಆಡಳಿತ ಪಕ್ಷದ ನಾಯಕನಾಗಿ ತಪ್ಪಿದೆ ಎಲ್ಲವೂ ತಪ್ಪಿದೆ ಎಲ್ಲ ಕೈಗೆ ಬಂದಿದ್ದು ಬಾಯ್ಗೆ ಬಂದಿಲ್ಲ ಅವರೆಲ್ಲರಿಗೂ ನಿರಾಸೆ ಇದೆ ಒಂದು ಸತಿ ಆಗಬೇಕು ನಮ್ಮ ವಾರ್ಡಲ್ಲಿ ನಮ್ಮ ಸೋಮಶೇಖರು ಸಹ ಒಂದು ಸತಿ ಆಗಬೇಕು ಬಿ ಬಿ ಎಂ ಅಂತ ಆಸೆ ಇತ್ತು ಬಿ ಬಿ ಎಂ ಪಿನೇ ಇಲ್ಲವಾಗ ಎಲ್ಲ ಸರ್ಕಾರಗಳು ಸೇರಿ ಇವತ್ತು ಬಿ ಬಿ ಎಂ ಪಿನೇ ಒಂದು ರೀತಿಯಲ್ಲೇ ಅದನ್ನು ಮುಳುಗಿಸ್ಬಿಟ್ರು ಇವತ್ತು ಜ ಗ್ರೇಟರ್ ಬೆಂಗಳೂರು ಆಗಿದೆ ನೋಡೋಣ ಮುಂದಿನ ದಿನಗಳಲ್ಲಿ ಪಕ್ಷ ಏನು ಅವಕಾಶ ಕೊಡುತ್ತೋ ಅದು ಕೆಲಸ ಮಾಡೋದು ಕೊಡೋವಂಥದ್ದು ಪಕ್ಷ ದೇವ್ರು ಕೊಡಬೇಕು ಅದಾಗಬೇಕು ಹಂಗಾಗಿ ಇವತ್ತು ನಾನು ಹುಟ್ಟು ಹಬ್ಬದಲ್ಲೂ ಭಾಳ ಜನ ಹೇಳಿದ್ದಾರೆ ಅವರೆಲ್ಲರಿಗೂ ನನ್ನ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ಅವರಿಗೆ ಕೋಟಿ ಕೋಟಿ ವಂದನೆಗಳು ಅದೇ ರೀತಿ ಇವತ್ತು ಸಾಕಷ್ಟು ಜನ ಎಲ್ಲರೂ ಬಂದಿದ್ದಕ್ಕೆ ನಾವೇನು ಯಾರಿಗೇನು ಇನ್ವಿಟೇಷನ್ ಕೊಟ್ಟಿಲ್ಲ ಆದರೆ ಹಬ್ಬ ಇದೇ ಅಂದಿದ್ದ ತಕ್ಷಣ ಬಂದರು ಭಾಳಷ್ಟು ಜನ ಬಂದರು ಅವರೆಲ್ಲ ಹಾರೈಸಿದ್ದಾರೆ ನನಗೆ ಭಾಳ ಸಂತೋಷ ನಮ್ಮ ಶ್ರೀಮತಿ ಮಾಲತಿ ಸೋಮಶೇಖರ್ ಇದ್ದಾರೆ ಹಾಗೆ ಎಲ್ಲರೂ ನಮ್ಮ ಪ್ರಮುಖರು ಗೋಪಾಲ್ ಕೃಷ್ಣವರಿದ್ದಾರೆ ಇದ್ದಾರೆ ನಮ್ಮ ವಿಜಯ ಕರ್ನಾಟಕ ಸೇನೆ ಮಹೇಶ್ ಅವರಿದ್ದಾರೆ ನಮ್ಮ ಕೃಷ್ಣಮೂರ್ತಿ ಇದ್ದಾರೆ ಹಾಗೆ ನಮ್ಮ ವಾರ್ಡಿನ ಅಧ್ಯಕ್ಷರು ದಾಮೋದರವರು ವೆಂಕಟೇಶ್ವರು ನಮ್ಮ ನಾಗ ಗೋಪಾಲ್ ಅವರು ಸುಬ್ಬಣ್ಣವರು ನಾಗರಾಜು ಈ ಥರ ಸಾಕಷ್ಟು ಜನ ನಮ್ಮೆಲ್ಲ ಹೇಗೆ ನಾವು ಟೀಮ್ ಕಟ್ಟೋದು ಆ ಅಂಥ ಸದಸ್ಯರು ಅದೇ ಪ್ರೀತಿ ವಿಶ್ವಾಸದಲ್ಲಿ ಇದ್ದೀವಿ ಹಂಗಾಗಿ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಮತ್ತು ಈ ಕಾರ್ಯಕ್ರಮ ನನಗೆ ಗೊತ್ತೇ ಇರಲಿಲ್ಲ ಇಷ್ಟು ದೊಡ್ಡದಾಗ ಮಾಡ್ತಾರೆ ಅಂತ ನಾನು ಊರಲ್ಲೂ ಇರಲಿಲ್ಲ ನಾನು ನಮ್ಮ ಶ್ರೀಮತಿ ಅವರು ಕಾಶಿಗೆ ಹೋಗಿದ್ವಿ ಅವಾಗಲೇ ಇವರೆಲ್ಲ ಪ್ಲ್ಯಾನ್ ಮಾಡಿಬಿಟ್ಟಿದ್ದಾರೆ ನಿನ್ನೆ ನಮ್ಮ ಶಾಸಕರದ್ದು ಚೆನ್ನಾಗಾಯಿತು ಯಾಕಂದ್ರೆ ನಮ್ಮ ಅಭಿಮಾನಿಗಳು ಹುಟ್ಟುಹಬ್ಬ ಮಾಡಿದಾಗ ಚೆನ್ನಾಗಾಗುತ್ತೆ ಅನ್ನೋದಕ್ಕೆ ಇದೇ ಉದಾಹರಣೆ ಹಂಗಾಗಿ ಅವರಿಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ವಿಶೇಷವಾಗಿ ಇವತ್ತು ನಮಗೆ ಉಚಿತವಾಗಿ ವೈದ್ಯಕೀಯ ತಪಾಸಣೆಯನ್ನು ಮಾಡಿದಂತಹ ಕಾರ್ಡಿಯೋ ಹಾಸ್ಪಿಟ್ಲ್ ನಮ್ಮ ಡಾಕ್ಟರ್ ನಾಗೇಶ್ ಅವರು ಮತ್ತು ನಮ್ಮ ಸುಮನ್ ಅವರು ನಾನು ರಾಜ್ಯೋತ್ಸವ ಸಮಾರಂಭದಲ್ಲೂ ಸಹ ಅವ್ರನ್ನ ಕರೆದಿದ್ದೆ ಅವತ್ತು ನೀವು ಟಿಪ್ಸ್ ಕೊಡಿ ಈಗಿನ ಈ ಇವತ್ತಿನ ದಿನಗಳಲ್ಲಿ ಭಾಳಷ್ಟು ಯುವಕರಿಗೆ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಏನು ಎತ್ತ ಅಂತೇಳಿ ನಾನು ಕೇಳಿಕೊಂಡಾಗ ಅವ್ರು ಸಾಕಷ್ಟು ಕಳೆದ ರಾಜ್ಯೋತ್ಸವದಲ್ಲಿ ಸಾಕಷ್ಟು ಅದರ ಬಗ್ಗೆ ಮಾಹಿತಿನ ಕೊಟ್ಟರು ಇವತ್ತು ಅವತ್ತು ಹೇಳಿದ್ದೆ ನೀವು ವೈದ್ಯಕೀಯ ತಪಾಸಣೆ ಅಲ್ಲಲ್ಲಿ ಮಾಡಬೇಕು ಮೇಡಮ್ ಬಡವರು ಇರ್ತಾರೆ ಸಾಕಷ್ಟು ಜನ ಇವತ್ತು ಭಾಳ ಕಷ್ಟದಲ್ಲಿದ್ದಾರೆ ಕೋವಿಡ್ ಬಂದ ಸಾಕಷ್ಟು ಆಟೋ ಚಾಲಕರಿಗೆ ಬಡವರಿಗೆ ಭಾಳ ಕಷ್ಟ ಆಗಿದೆ ಅವರಿಗೆಲ್ಲ ಒಂದು ಸಲಹೆ ಕೊಡಬೇಕಂತ ಹೇಳಿದಾಗ ಅವತ್ತು ಅವ್ರು ಕೊಟ್ಟಂಗೆ ಇವತ್ತು ಬಂದು ವೈದ್ಯಕೀಯ ತಪಣೆ ಮಾಡಿ ತಪಾಸಣೆ ಮಾಡಿದ್ದಾರೆ ಡಾಕ್ಟರ್ ನಾಗೇಶ್ ಅವ್ರಿಗೂ ನಮ್ಮ ಮೇಡಮ್ ಅವ್ರಿಗೂ ಮತ್ತು ನಮ್ಮ ಅನುಪಮ ಅನುಪಮ ಡಾಕ್ಟರ್ ಅವ್ರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಎಲ್ಲರಿಗೂ ಸಹ ವಿಶೇಷವಾಗಿ ಇದು ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ನಮ್ಮ ಜೊತೆ ಕೈ ಜೋಡಿಸಿ ಈ ಹುಟ್ಟುಹಬ್ಬದ ಯಶಸ್ವಿ ಮಾಡಿಕೊಟ್ಟಿದ್ದಕ್ಕೆ ಅವರೆಲ್ಲರ ಅಭಿನಂದನೆಗಳು ವಿಶೇಷವಾಗಿ ರಸ್ತೆಯವರು ಇವತ್ತು ಭಾಳ ಕಷ್ಟ ಆಗಿರ್ಬೋದು ಅಕ್ಕಪಕ್ಕ ಮನೆಗಳಿಗೆಲ್ಲ ಅವರು ಯಾರು ಬೇಜಾರು ಮಾಡ್ಕೋಬೇಡಿ ಇದು ಒಂದು ಒಂದು ಅರ್ಧ ದಿವಸದ್ದು ಕಾರ್ಯಕ್ರಮ ನಿಮ್ಮ ಏನು ಹೆಂಗಿರುತ್ತೋ ನಾಳೆ ಅದೇ ರೀತಿಯಲ್ಲಿ ಸ್ವಚ್ಛತೆಯನ್ನು ಸಹ ಮಾಡಿ ಮೋದಿಯವರು ಹೇಳಿದಾರಲ್ಲ ನಾವು ಮಾಡಿದ್ದು ನಾವೆತ್ತಿ ನಾವೇ ಎತ್ತಬೇಕು ಅಂತೇಳಿದಾರಲ್ಲ ಆ ರೀತಿಯಲ್ಲಿ ನಾವೇ ಕ್ಲೀನ್ ಮಾಡ್ತೀವಿ ಹೀಗಾಗಿ ಯಾರಿಗೂ ತೊಂದರೆ ಆಗೋಲ್ಲ ಮತ್ತೊಮ್ಮೆ ಎಲ್ಲರಿಗೂ ನಮಸ್ಕಾರ ಅಲ್ಲ ಯಾವುದೇ ಸರ್ಕಾರ ಬಂದರೂ ಸಹ ಚುನಾವಣೆ ಮಾಡಬೇಕಂತ ಅವ್ರ ಮನಸಲ್ಲಿಲ್ಲ ಈಗಾಗಲೇ ಬಿ ಬಿ ಎಂ ಪಿನಲ್ಲಿ ನೂರ ತೊಂಬತ್ತೆಂಟು ವಾರ್ಡ್ ಇತ್ತು ಸದಸ್ಯರು ಇದ್ದಿದ್ದು ನಿಜವಾಗ್ಲೂ ಬೆಂಗಳೂರಿಗೆ ಒಳ್ಳೆ ಹೆಸರು ತಂದಿರೋರು ಕೆಲಸ ಆಗಿರೋದು ಇವ್ರಿಗೆ ಚುನಾವಣೆ ಮಾಡಬಾರ್ದು ಯಾರೂ ಸದಸ್ಯರೇ ಇರಬಾರ್ದು ಅನ್ನೋ ನಿಟ್ಟಿನಲ್ಲಿ ಇವರು ಬಿ ಬಿ ಎಂ ಪಿನ ಅದನ್ನು ಮುಳುಗಿಸ್ಬಿಟ್ರು ಇವತ್ತು ಗ್ರೇಟರ್ ಬೆಂಗಳೂರು ಅಷ್ಟೇ ಸುಮ್ಮನೆ ಗ್ರೇಟರ್ ಬೆಂಗಳೂರು ಮಾಡ್ತೀವಿ ಅಂತೇಳಿ ಚುನಾವಣೆ ಮುಂದಾಕೋದೇ ಒಂದು ಹುನ್ನಾರ ಅವರದಲ್ಲ ಯಾರಿಗೂ ಚುನಾವಣೆ ಮಾಡಬೇಕು ಅನ್ನೋದಿಲ್ಲ ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಸ್ಥಿತಿ ತಾವೆಲ್ಲ ನೋಡಿದ್ರೆ ಅವ್ರಿಗೆ ನಾವು ಮುಂದೆ ಗೆಲ್ತೀವಿ ಅನ್ನೋದು ಅವ್ರಿಗೇನು ಭರವಸೆ ಇಲ್ಲ ನಮಗೂ ಭರವಸೆ ಇಲ್ಲ ಅವ್ರು ಚುನಾವಣೆ ಮಾಡ್ತಾರೆ ಅಂತ ನಮಗೇನು ಭರವಸೆ ಇಲ್ಲ ಸುಮ್ಮನೆ ಅನಾವಶ್ಯಕವಾಗಿ ನಾವು ಏರಿಯಾಗಳನ್ನ ಸೇರಿಸ್ಕೊತಾ ಇದ್ದೀವಿ ಅಂತ ಸಬ್ಬು ಬೇಳ್ಕೊಂಡು ಕ್ಯಾಬಿನೆಟಲ್ಲಿರ್ಬೋದು ಅಧಿವೇಶನದಲ್ಲಿ ಅದನ್ನು ಅಧಿವೇಶನದಲ್ಲಿಟ್ಟು ಅದನ್ನು ಮುಂದೂಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಇವ್ರು ಯಾರಿಗೂ ಚುನಾವಣೆ ಮಾಡೋಕ್ಕೆ ಮನಸ್ಸಿಲ್ಲ ಯಾಕಂದರೆ ಕೆಳ ಹಂಥದ ಸೆಕೆಂಡ್ ಲೈನ್ ಲೀಡ್ರ್ ಬರಬಾರ್ದು ಇವ್ರಿಗೆ ನಾವೇ ಇರಬೇಕು ಬೆಂಗಳೂರಿನಲ್ಲ ನಾವೇ ಓಡಾಡಬೇಕು ಅನ್ನೋದು ಅವರ ಇದೆ ಅನಿಸುತ್ತೆ ಹಂಗಾಗಿ ಚುನಾವಣೆ ಮಾಡ್ತಾ ಇಲ್ಲ ಚುನಾವಣೆ ಮಾಡಿದರೆ ಬೆಂಗಳೂರು ಈ ಸ್ಥಿತಿನಲ್ಲಿ ಇರ್ತಾ ಇರಲಿಲ್ಲ ಕಾರ್ಪೊರೇಟ್ರಿಗೆ ತಂದೆ ಆದಂಥ ಕೆಲಸ ಮಾಡಬೇಕು ಅಂತ ಅವ್ನ ಇಚ್ಛೆ ಇರ್ತದೆ ನನ್ನ ವಾರ್ಡ್ ಚೆನ್ನಾಗಿ ಇಟ್ಕೋಬೇಕು ಅನ್ನೋದು ಪೈಪೋಟಿ ಮೇಲೆ ಕೆಲಸ ಮಾಡ್ತಾರೆ ಹಾಗಾಗಿ ಕಾರ್ಪೊರೇಟ್ರುಗಳಿದ್ದರೆ ಬೆಂಗಳೂರಿಗೆ ಒಳ್ಳೆಯದಾಗ್ತಾ ಇತ್ತು ದೇವರು ಯಾರ್ಯಾರು ಇವಾಗ ಸರ್ಕಾರವನ್ನು ನಡೆಸಿದ್ರೆ ಅವ್ರಿಗೆಲ್ಲರೂ ದೇವರು ಭಗವಂತ ಒಳ್ಳೆ ಬುದ್ಧಿ ಕೊಡಲಿ ಮುಂದಿನ ದಿನಗಳಲ್ಲಿ ಚುನಾವಣೆ ಮಾಡಲಿ ಅನ್ನೋದು ನನ್ನ ಆಸೆ